ಎಷ್ಟು ಕೋಪ ಬರ್ತಿತ್ತು ಅಂದರೆ ಈ ಅಶ್ವಿನಿ ಗೌಡ ಜಾನ್ವಿ ಅವರನ್ನು ನೋಡುವಾಗ ಉಂಟಲ್ಲ, ಎಷ್ಟು ಗಿಲ್ಲಿ ಅವ್ರಿಗೆ ಸಪೋರ್ಟ್ ಮಾಡಲೇಬೇಕು, ಅವರದ್ದು ತುಂಬ ಖುಷಿ ಆಗ್ತದೆ. ಕಾಮಿಡಿ ಎಸೆನ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಅವರು. ಮಂಗಳೂರಲ್ಲಿ ಹನಿ ಟ್ರ್ಯಾಪ್ ಅಂತ ತುಂಬ ಜಾಸ್ತಿಯಾಗಿ ಆಗ್ತಿದೆ. ನಾನು ಪಾಪದವಳು ಗೈಸ್, ನನಗೆ ತುಂಬ. Hey guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಗೈಸ್? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೇನೆ. ಸೊ ಇವತ್ತೊಂದು ರ್ಯಾಂಡಮ್ ಆಗಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ ಆಯಿತಾ. ಸ್ವಲ್ಪ ಏನು chitchat vlog ಅಂತಲೇ ಹೇಳ್ಬೋದು. ಸ್ವಲ್ಪ ನಿಮ್ಮ ಹತ್ರ ಮಾತಾಡಲಿಕ್ಕಿತ್ತು, ಸ್ವಲ್ಪ ಶೇರ್ ಮಾಡಲಿಕ್ಕಿತ್ತು. ಸೊ ಅದಕ್ಕೆ ಈ ವ್ಲಾಗ್ನ ನಾನು ಮಾಡ್ತಾ ಇದ್ದೇನೆ. ಏನೋ ಒಂದು ಎರಡು Topic ಬಗ್ಗೆ ಎರಡು ಮಾತ್ರ ನಾನು ಡಿಸ್ಕಷನ್ ಮಾಡಬೇಕು. ಸೊ ಅದಕ್ಕೆ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೇನೆ. ಓಕೆ, ಫಸ್ಟ್ ಒಂದು Topic ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಓಕೆ ಓಕೆ Topic ಬರುವ. ಫಸ್ಟ್ Topic ಏನಂದರೆ ನಿನ್ನೆದು ಬಿಗ್ ಬಾಸ್ ಇತ್ತು. ನಂಗಂತೂ ಎಷ್ಟು ಖುಷಿಯಾಗಿದೆ ನಿನ್ನೆ ಬಿಗ್ ಬಾಸ್ ಅಂದರೆ. ಒಂದು ವಾರದಿಂದ ಕಾಯ್ತಿದ್ದೆ. ಅವ್ರದ್ದೆಲ್ಲ ನೋಡಿ ನೋಡಿ ನನಗೆ ಎಷ್ಟು ಕೋಪ ಬರ್ತಿತ್ತು ಅಂದರೆ ಈ ಅಶ್ವಿನಿ ಗೌಡ ಜಾನ್ವಿ ಅವರನ್ನು ನೋಡುವಾಗ ಉಂಟಲ್ಲ, ಎಷ್ಟು ಕೋಪ ಬರ್ತಿತ್ತು ಅಂದರೆ ನಾನು ಬಿಗ್ ಬಾಸ್ ನೋಡ್ಲಿಕ್ಕೆ ಹೋಗ್ತಾ ಇರಲಿಲ್ಲ. ಸ್ವಲ್ಪ ಪ್ರೋಮೋ ಬಿಟ್ಟದನ್ನು ನೋಡಿ ಅವರು ಎಷ್ಟು ಅಷ್ಟು ಕೋಪ ಬರ್ತಿತ್ತು ಅವರನ್ನು ನೋಡುವಾಗ. ಸೊ ಅದಕ್ಕೆ ಬಿಗ್ ಬಾಸ್ ನೋಡ್ಲಿಕ್ಕೆ ಹೋಗಲಿಲ್ಲ, ಅಷ್ಟು ಕೋಪ ಬರ್ತಿತ್ತು ಅವರನ್ನು. ಪಾಪ ನಮ್ಮ ರಕ್ಷಿತಾ ಅವ್ರನ್ನ ಎಷ್ಟು ಅವರು ಏನು ಟಾರ್ಗೆಟ್ ಮಾಡಿ ಅವರನ್ನು ಏನು ಎಂತ ಕೀಳಾಗಿ ನೋಡಿದ್ದಾರೆ ಅಂದರೆ ಉಂಟಲ್ಲ, ಅಷ್ಟು ಕೀಳಾಗಿ ನೋಡಿದ್ದಾರೆ. ಎಷ್ಟೆಲ್ಲ ಅವರನ್ನು ಇದು ಮಾಡಿದ್ದಾರೆ ಅಂದರೆ ಅದನ್ನು ನೋಡುವಾಗ ಯಾರಿಗಾದ್ರೂ ಉಂಟಲ್ಲ ಅಷ್ಟು ಅವರನ್ನು ಎಂತ ಮಾಡುವಂತ ಆಗ್ತಿತ್ತು, ಅಷ್ಟು ಕೋಪ ಬರ್ತಿತ್ತು. ಆದರೆ ನಿನ್ನೆ ಅವರಿಗೆ ತೆಕ್ಕೊಂಡ ಕ್ಲಾಸ್ ನೋಡಿ ಉಂಟಲ್ಲ, ತುಂಬ ಅಂದರೆ ತುಂಬ ಖುಷಿಯಾಗಿದೆ. ನಿನ್ನೆದು ಅವರದ್ದು ಕ್ಲಾಸ್ ನೋಡಿ, ಸುದೀಪ್ ಅವರು ತೆಕ್ಕೊಂಡ ಕ್ಲಾಸ್ ನೋಡಿ ಉಂಟಲ್ಲ, ತುಂಬ ಖುಷಿಯಾಗಿದೆ. ಸೊ ಹಾಗೆ ಗಿಲ್ಲಿ ಅವರು ಸ್ಟ್ಯಾಂಡ್ ತಗೊಂಡಿದ್ರು, ಅದು ತುಂಬ ಖುಷಿಯಾಗಿತ್ತು. ಸೊ ಗಿಲ್ಲಿ ಅವರು ತುಂಬಾ ಒಳ್ಳೆ ಕಂಟೆಸ್ಟೆಂಟ್. ಗಿಲ್ಲಿ ಅವರಿಗೆ ಎಲ್ಲರೂ ರಕ್ಷಿತಾ ಫ್ಯಾನ್ಸ್ ಗಿಲ್ಲಿ ಅವ್ರಿಗೆ ಸಪೋರ್ಟ್ ಮಾಡಲೇಬೇಕು, ಅವರದ್ದು ತುಂಬ ಖುಷಿ ಆಗ್ತದೆ. ಕಾಮಿಡಿ ಎಸೆನ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಅವರದ್ದು. ಸೊ ಹಾಗೆ ಏನು ಸೊ ಕ್ಯಾಮರಾ ಇದ್ದೆ ಅಂತ ಗೊತ್ತಿದ್ರು ಕೂಡ ಎಷ್ಟು ಸುಳ್ಳು ಹೇಳ್ತಾರೆ, ಎಷ್ಟು ಕಾನ್ಫಿಡೆಂಟ್ ಆಗಿ ಸುಳ್ಳು ಹೇಳ್ತಾರೆ ಅಂತ ನೋಡ್ಬೋದು. ಹಾಗಿದ್ರೆ ನಮ್ಮ ಸುತ್ತಮುತ್ತ ಎಷ್ಟು ಜನ ಇದ್ದಾರೆ, ಕ್ಯಾಮ್ರಾ ಇಲ್ಲ, ಗೊತ್ತಾಯ್ತಾ? ಕ್ಯಾಮ್ರಾನೇ ಇಲ್ಲ. ಕ್ಯಾಮ್ರಾ ಇದ್ದೇ ಅಂತ ಗೊತ್ತಿದ್ರು ಕೂಡ ಅಷ್ಟು ಕಾನ್ಫಿಡೆಂಟ್ ಆಗಿ ಸುಳ್ಳು ಹೇಳ್ತಾರೆ, ಅಷ್ಟು ಕಾನ್ಫಿಡೆಂಟ್ ಆಗಿ ಅವರ ಮೇಲೆ ಏನಾದರೂ ಹಾಕ್ತಾರೆ, ಆರೋಪ ಹಾಕ್ತಾರೆ. ಹಾಗಿದ್ರೆ ನಮ್ಮ ಸುತ್ತಮುತ್ತ ಎಷ್ಟು ಜನ ಇದ್ದಾರೆ ಆ ಥರದ್ದು, ನಮ್ಮ ಮೇಲೆ ಎಷ್ಟು ಆರೋಪ ಹಾಕ್ತಾರೆ, ಎಷ್ಟು ಕಾನ್ಫಿಡೆಂಟ್ ಆಗಿ ಸುಳ್ಳು ಹೇಳ್ತಾರೆ, ನಮ್ಮ ಬಗ್ಗೆ ಬೇಡದನ್ನೆಲ್ಲ ಹೇಳ್ಕೊಂಡು ಬರ್ತಾರೆ ಅಂತ ಒಮ್ಮೆ ಥಿಂಕ್ ಮಾಡಲೇಬೇಕಲ್ವ ನಾವು. ಸೊ ತುಂಬ ಜನ ಇದ್ದಾರೆ ಆ ಥರದ್ದು. ಹೀಗೆ ಒಂದು ಕ್ಯಾಮ್ರಾ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಆಗ್ತದೆ. ಸೊ ಇದು ಫಸ್ಟ್ ಒನ್ ಟಾಪಿಕ್. ಯಾರೆಲ್ಲ ಬಿಗ್ ಬಾಸ್ ನೋಡ್ತೀರಾ, ಹಾಗೆ ರಕ್ಷಿತಾ ಫ್ಯಾನ್ಸ್, ಗಿಲ್ಲಿ ಫ್ಯಾನ್ಸ್ ಎಲ್ಲ ಇದ್ರೆ ಕಮೆಂಟ್ ಮಾಡಿ ಹೇಳಿ. ಓಕೆ, ಸೊ ಇನ್ನು ಎರಡನೇ ಟಾಪಿಕ್ ತುಂಬ ಏನು ಸೀರಿಯಸ್ ಆಗಿರೋ ಟಾಪಿಕ್. ಇವಾಗ ನಮ್ಮ ಏನು ಮಂಗಳೂರಲ್ಲಿ ಹನಿ ಟ್ರ್ಯಾಪ್ ಅಂತ ತುಂಬ ಜಾಸ್ತಿಯಾಗಿ ಆಗ್ತಿದೆ. ಸೊ ಅದೆಲ್ಲ ನೋಡುವಾಗ ತುಂಬ ಬೇಜಾರಾಗ್ತಿದೆ. ಸೊ ಗೈಸ್, ಏನು ಬ್ಯಾಕ್ಗ್ರೌಂಡಲ್ಲಿ ವೆಹಿಕಲ್ ಸೌಂಡ್ ಎಲ್ಲ ಕೇಳ್ಬೋದು, ಇಗ್ನೋರ್ ಮಾಡಿ ಆಯಿತಾ. ಏನು ಹನಿ ಟ್ರ್ಯಾಪ್ ಅಂತ, ಹನಿ ಟ್ರ್ಯಾಪ್ ತುಂಬ ಆಗ್ತಿದೆ. ನಾನು ಹೇಳುದು ಹುಡುಗರಿಗೆ, ಹನಿ ಟ್ರ್ಯಾಪ್ ಹಾಕ್ತಿದ್ರೆ ನೀವು ಯಾಕೆ ಅದು ಅವರನ್ನು ಫೇಸ್ ಮಾಡ್ಲಿಕ್ಕೆ ಆಗುದಿಲ್ಲ? ಅವ್ರು ನಿಮಗೆ ಅಷ್ಟು ಬ್ಲ್ಯಾಕ್ ಮೇಲ್ ಮಾಡಿ ಅದೆಲ್ಲ ಮಾಡುವಾಗ ನೀವು ಬಂದು ಧೈರ್ಯವಾಗಿ ಬಂದು ಕಂಪ್ಲೇಂಟ್ ಕೊಡಿ. ಸುಮ್ಮನೆ ನಿಮ್ಮ ಪ್ರಾಣ ತಗೊಳ್ಬೇಡಿ. ನಿಮ್ಮ ಅಪ್ಪ ಅಮ್ಮ ನಿಮ್ಮ ಮೇಲೆ ಎಷ್ಟು ನಂಬಿಕೆ ಇಟ್ಟಿರ್ತಾರೆ ಪಾಪ. ಮೊನ್ನೆ ಆ ಹುಡುಗನ ನೋಡಿ ತುಂಬ ಅಂದರೆ ತುಂಬ ಬೇಜಾರಾಗೋಯ್ತು. ಅವರ ಮನೆಯೆಲ್ಲ ನೋಡುವಾಗ ಉಂಟಲ್ಲ, ಅಷ್ಟು ಪಾಪದವರು, ಆ ಅಪ್ಪ ಅಮ್ಮ ವಯಸ್ಸಾದವರು, ಅವರನ್ನು ನೋಡುವಾಗ ತುಂಬ ಅಂದರೆ ತುಂಬ ಬೇಜಾರಾಗ್ತದೆ. ತುಂಬ ಹುಡುಗರು ಇದ್ದಾರೆ. ಏನು ಇನ್ಸ್ಟಾಗ್ರಾಮಲ್ಲೆಲ್ಲ ಈ ಹುಡುಗಿಯರ DP ಕಂಡ್ರೆ ಸಾಕು ಹೋಗಿ ಹಾಯ್ ಹೆಲೋ ಅಂತಲ್ಲ, ಅದು ಹುಡುಗನ ಹುಡುಗಿನ ಎಂತ ಕೂಡ ಕನ್ಫರ್ಮ್ ಇಲ್ಲ, ಹೋಗಿ ಮೆಸೇಜ್ ಮಾಡ್ತಾರೆ, ಏನು ಮಾತಾಡ್ತಾರೆ, ಏನೋ ಹೋಗಿ ಮಾತಾಡ್ತಾರೆ. ಹುಡುಗಿಯೇ ಆಗಿರಲಿ, ಹುಡುಗಿ ಆಗಿದ್ರು ಕೂಡ ಹಾಯ್ ಹೆಲೋ ಅಂತೆಲ್ಲ ಅಷ್ಟಕ್ಕೆ ಇರಬೇಕು ಹೊರತು ಅವ್ರ ಕಷ್ಟ ಅಂತೆಲ್ಲ ಹೇಳ್ಕೊಳ್ತಾರೆ. ನೀವು ಹಣ ಹಾಕ್ತೀರಾ, ಯಾರಪ್ಪನ ದುಡ್ಡು ಅಂತ ನೀವು ಹಾಕ್ತೀರಾ? ನೀವು ಸ್ವಂತಾಗಿ ದುಡಿದ ಹಣ ಸುಮ್ಮನೆ ಯಾರು ಏನು ಅಂತ ಗೊತ್ತಿಲ್ಲದ ಒಬ್ಬ ಹುಡುಗಿಗೆ ಯಾಕೆ ಹಾಕ್ತೀರಾ? ಅಷ್ಟು ನಿಮಗೆ ಹಣ ಜಾಸ್ತಿ ಆಗಿದ್ರೆ ನಿಮ್ಮ ಮನೆಯಲ್ಲಿ ಅಪ್ಪ ಅಮ್ಮ ಇರ್ತಾರೆ, ನಿಮಗೆ ಹೆಂಡತಿ ಮಕ್ಕಳು ಇರ್ತಾರೆ, ಅವರಿಗೆ ಕೊಡಿ. ಅವರಿಗೆ ಏನಾದರೂ ಪ್ರಾಬ್ಲಮ್ಸ್ ಇರ್ತದೆ ನಿಮ್ಮ ಮನೆಗೆ ಕೊಡಿ. ಓಕೆ, ಈ ಸಿಕ್ಕ ಯಾರು ಏನು ಅಂತ ಗೊತ್ತಿಲ್ಲದೆ ಹುಡುಗಿಯರಿಗೆಲ್ಲ ನೀವು ಯಾಕೆ ಸುಮ್ಮನೆ ಹಣ ಹಾಕಿ ವೇಸ್ಟ್ ಮಾಡ್ತೀರಾ? ಅವರಿಗೆ ಕಷ್ಟ ಅಂತ ಇದ್ರೆ ಅವರು ಅವರಿಗೆ ಕೈ ಕಾಲು ಸರಿ ಕೊಟ್ಟಿದಾರಲ್ಲ ದೇವರು, ಹೋಗಿ ದುಡಿದು ಅವರ ಕಷ್ಟನ ತೀರಿಸ್ಕೊಳ್ತಾರೆ. ನೀವು ದೊಡ್ಡ ಕರ್ಣರ ರೀತಿ ಹೋಗಿ ನಾವು ಹಣ ಹಾಕ್ತೇವೆ ಹಣ ಹಾಕ್ತೇವೆ ಅಂತ ತುಂಬ ಜನ ಇದ್ದಾರೆ. ಈಗಿನ ಕಾಲದಲ್ಲಿ ತುಂಬ ಹುಡುಗರು ಇದ್ದಾರೆ. ಹುಡುಗಿಯರಿಗೆ ಸುಮ್ಮನೆ ಯಾರು ಅಂತಾನೆ ಗೊತ್ತಿರಲ್ಲ, ಅವ್ರ ಕಷ್ಟ ಅಂತ ಸುಮ್ಮನೆ ಫೇಕ್ ಅಕೌಂಟ್ ಮಾಡಿ ಕೂಡ ಬರ್ತಾರೆ. ಅಥವಾ ಹುಡುಗಿರೇ ಇದ್ದಾರೆ, ಇವತ್ತಿನ ಕಾಲ ತುಂಬ ಹುಡುಗಿರಿದ್ದಾರೆ. ಸುಮ್ಮನೆ ಆ ಹುಡುಗರ ಹತ್ರ ಹಣ ಎಲ್ಲ ಇದು ಮಾಡಿ ಎಲ್ಲ ಬ್ಲ್ಯಾಕ್ ಮೇಲ್ ಎಲ್ಲ ಮಾಡುವ ತುಂಬ ಜನ ಇರ್ತಾರೆ. ಸೊ ನಾನು ಹೇಳೋದು, ಹುಡುಗರು ಆದಷ್ಟು ಜಾಗೃತರಾಗಿರಿ. ಸುಮ್ಮನೆ ಹಣ ಒಬ್ಬರಿಗೆ ಹಾಕಬೇಡಿ. ನೀವು ಅಷ್ಟು ಕಷ್ಟಪಟ್ಟು ದುಡಿದಿರ್ತೀರ, ಅದು ನಿಮ್ಮ ಮನೆಯವರಿಗೆ ನೀವು ಏನು ಕೊಡಿ. ಮನೆಯವರಿಗೆ ಎಷ್ಟು ಕಷ್ಟ ಇರ್ತದೆ, ಒಬ್ಬೊಬ್ಬರ ಮನೆಯಲ್ಲಿ ತುಂಬ ಕಷ್ಟ ಇರ್ತದೆ. ಆದರೂ ಈ ಹುಡುಗರು ಶೋಕಿಯಿಂದ ಹುಡುಗಿಯರಿಂದ ಬಿದ್ದು ಸುಮ್ಮನೆ ಅವರಿಗೆ ಅಷ್ಟು ಇಷ್ಟು ಖರ್ಚು ಮಾಡಿ ಅವರಿಗೆ ಹಣ ಬೇಕಾದಷ್ಟು ಅದು ಯಾಕೆ? ಅವರ ಅಪ್ಪ ಅಮ್ಮ ಇಲ್ವಾ? ಅವರ ಮನೆಯಲ್ಲಿ ಅವರನ್ನು ನೋಡ್ಕೊಳ್ಳೋದಿಲ್ವ? ಅವರಿಗೆ ಕೈಕಾಲು ಸರಿ ಕೊಟ್ಟಿರುವುದಿಲ್ವಾ? ಹೀಗೆ ಹೀಗೆ ಮಾಡಿನೇ ಹನಿ ಟ್ರ್ಯಾಪ್ ಆಗುದು ಹೇಳಬೇಕಂದ್ರೆ. ಸೊ ಆದಷ್ಟು ಜಾಗೃತರಾಗಿರಿ ನೀವು ಅಂತ ನಾನು ಹೇಳ್ತೇನೆ. ಸುಮ್ಮನೆ ಹಣ ಕೊಟ್ಟು ಅವರಿಗೆ ನೀವು ಏನು ನಿಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡಲಿಕ್ಕೆ ತುಂಬ ಈಸಿಯಾಗಿ ನೀವು ಮಾಡಿಕೊಡ್ತೀರಾ. ಒಬ್ಬರು ನನಗೆ ವ್ಯೂವರ್ ಕಮೆಂಟ್ ಹಾಕಿದ್ರು, ಏನು ಕಂಟೆಂಟೇ ಇರುವುದಿಲ್ಲ, ಏನು ವ್ಯೂವರ್ಸ್ ನೋಡುವ ಹಾಗೆ ಏನಾದರೂ ಒಂದು ಕಂಟೆಂಟ್ ಮಾಡಿ ಹಾಕಿ ಅಂತ. ನಂಗೆ ಗೊತ್ತು ಗೈಸ್, ಅಂದರೆ ಡೈಲಿ ವ್ಲಾಗ್ಸ್ ನನ್ನ ಡೈಲಿ ಲೈಫ್ ಸ್ಟೈಲ್ ರೊಟೀನ್ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಳೋದು, ಅದೇ ಒಂದು ಕಂಟೆಂಟ್. ಆದರೂ ಏನು ನಾನು ಪಾಪದವಳು ಗೈಸ್, ನನಗೆ ತುಂಬ ಏನು ಖರ್ಚು ಮಾಡಿ ಅಲ್ಲ ಈ ಥರ ಕಂಟೆಂಟ್ ಮಾಡಬೇಕು, ಆ ಥರ ಕಂಟೆಂಟ್ ಮಾಡಿ. ನಾನು ಸಣ್ಣ ಯೂಟ್ಯೂಬರ್ ಗೈಸ್, ಅದಲ್ಲದೆ ನಾನು ಮನೆಯಲ್ಲಿರುವವಳು, ನಾನು ಹೌಸ್ ವೈಫು. ಹಾಗೆ ಮಕ್ಕಳನ್ನು ನೋಡಿಕೊಂಡು ನಾನು ಯೂಟ್ಯೂಬ್ ಮಾಡ್ತಿದ್ರೆ ಅಂತ ಅದು ನನಗೇನೆ ದೊಡ್ಡ ವಿಷಯ ಹೇಳಬೇಕಂದ್ರೆ. ಸೊ ನನ್ನ ಡೈಲಿ ರೊಟೀನು, ನನ್ನ ಡೈಲಿ ಲೈಫ್ ಸ್ಟೈಲ್ ಹೇಗಿರ್ತದೆ ಅಂತ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತೇನೆ. ಇಷ್ಟ ಆದರೆ ನೋಡಿ, ಓಕೆ. ಮತ್ತು ತುಂಬ ಜನ ಇವಾಗ ಡೈಲಿ ರೊಟೀನ್ ಅಂತ ಮಾಡ್ತಾರೆ, ಡೈಲಿ ವ್ಲಾಗ್ಸ್ ಮಾಡ್ತಾರೆ, ಅದು ಅವರ ಡೈಲಿ ಲೈಫ್ ಸ್ಟೈಲ್ ಅಂತ ತೋರಿಸೋದು. ಸೊ ಅದೇ ಒಂದು ಕಂಟೆಂಟ್, ಅದರಲ್ಲಿ ಕಂಟೆಂಟ್ ಎಂತ ಹುಡುಕೋದು ಅಂತ ನನಗೆ ಗೊತ್ತಿಲ್ಲ ಗೈಸ್. ಸೊ ಹಾಗೆ ಆದರೂ ನಿಮಗೋಸ್ಕರ ನಾನು ಕಂಟೆಂಟ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. So please like and share ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್, ಓಕೆ. ಸೊ ಹಾಗೆ ಬನ್ನಿ ಇವತ್ತಿನ ಡೈಲಿ ವ್ಲಾಗ್ ಶುರು ಮಾಡೋಣ. ಸ್ವಲ್ಪ ಮಾತಾಡಿ ಎಲ್ಲ ಆಯಿತು, ಮತ್ತು ನೋಡುವ ಇವತ್ತಿನ ಸ್ವಲ್ಪ ಸ್ವಲ್ಪ ಕ್ಲಿಪ್ ಏನಾದರೂ ಇದ್ದರೆ ಆ್ಯಡ್ ಮಾಡ್ತೇನೆ ನಿಮಗೋಸ್ಕರ ನಾನು, ಓಕೆ. ಮತ್ತು ಇದೇನು ಮಾತಾಡದೇ ಒಂದು ಕಂಟೆಂಟ್ ಮಾಡಿದ್ದೀರಾ ಅಂತೆಲ್ಲ ನೀವು ಅಂದ್ಕೊಳ್ಬಾರ್ದಲ್ವಾ. ಸೊ ಅದಕ್ಕೆ ಗೈಸ್, ಹಾಗೆ ಇವತ್ತು ನಮ್ಮ ಮನೆಯಲ್ಲಿ ಏನಿದೆ ಅಂದರೆ ನಮ್ಮ ರಕ್ಷಿತ್ ಅವರ, ನನಗೇನು ಗೊತ್ತಿಲ್ಲ ಗೈಸ್, ರಕ್ಷಿತ್ ಅವರೊಂದು ತುಂಬ ಫೇವ್ರೇಟ್ ಆಗಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ಸೊ ಅವರು ಇನ್ನೋಸೆಂಟ್, ಅವರ ಒಳ್ಳೆ ಮನಸ್ಸು ಅಂತ ಗೊತ್ತಾಗ್ತದೆ. ಸೊ ನನ್ನ ಹಾಗೆ ಅನಿಸುತ್ತೆ, ಬಡ ಬಡ ಮಾತಾಡ್ತಾರೆ, ಆದರೆ ತುಂಬ ಒಳ್ಳೆ ಮನಸ್ಸು. ಸೊ ಓಕೆ ಗೈಸ್, ಏನಂದರೆ ಗುಲಾಬ್ ಜಾಮೂನ್ ರಸಗುಲ್ಲ, ಓಕೆ ರಸಗುಲ್ಲ. ಸೊ ನೋಡಿ ರಸಗುಲ್ಲ ಇದನ್ನು ನೋಡುವಾಗ ರಕ್ಷಿತ್ ಅವರ ನೆನಪೇ ಆಗ್ತದೆ. ಸೊ ಗೈಸ್, ಇವಾಗ ನಾವು ರಸಗುಲ್ಲ ಟೇಸ್ಟ್ ಮಾಡುವ, ಓಕೆ. ತುಂಬ ಚೆನ್ನಾಗಿದೆ, ಸಾಫ್ಟ್ ಆಗಿ ಕೋಲ್ಡ್ ಇದೆ ಫ್ರಿಜ್ಜಲ್ಲಿ.
ನೋಡಿ ಗೈಸ್, ಇದು ನನ್ನ ಮಗನ ಇದು. ಇನಿ ಬರಂಡ, ಇನಿ ಬರಂಡ, ಇನಿ ತಂದಿಲ್ಲ.
ಓಕೆ, ಇನ್ನು ನೈಟಿಗೆ ಇದು ಶೂಟ್ ಮಾಡ್ತಾಯಿದ್ದೇನೆ. ಆದಮೇಲೆ ವ್ಲಾಗ್ ಮಾಡಲಿಲ್ಲ ನಾನು. ಸೊ ಇನ್ನು ನೈಟಿಗೆ ನಮಗೆ ಇವತ್ತು ಚಿಕನ್ ಬಿರಿಯಾನಿ ಹಾಗೆ ಚಿಕನ್ ಕಬಾಬು. ಸೊ ಸಿಂಪಲಾಗಿ ನಾನಿವತ್ತು ಬಿರಿಯಾನಿ ರೈಸಲ್ಲಿ ಈಗ ಕುಕ್ಕರ್ನಲ್ಲಿ ಚಿಕನ್ ಬಿರಿಯಾನಿ ಮಾಡಿದ್ದೇನೆ. ತುಂಬ ಚೆನ್ನಾಗಾಗಿತ್ತು. ಸೊ ಇಷ್ಟು ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಹೇಳಿ. ಬಾಯ್.